ನಮಸ್ತೆ ವೀಕ್ಷಕರೇ, ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು Shahina Sulya. ಇಂದು ನಿಮ್ಮ ಮುಂದೆ ತರುತ್ತಿರುವಂತಹ ಕನ್ನಡ ನಾಡಿನ ಹೆಮ್ಮೆಯ ವೀರನಾರಿಯ ಕತೆ. ಬೆಳಗಾವಿ ಮಣ್ಣಿನಿಂದ ಎದ್ದ ಆ ಸಿಂಹಿಣಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಬೆದರಿಕೆಯಾದ ಕೆಚ್ಚೆದೆಯ ವೀರವನಿತೆ. ಅವಳೇ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಕಾಲದ ಹಿನ್ನೆಲೆ 19ನೇ ಶತಮಾನದ ಭಾರತ. ಅಂದು ಭಾರತದಲ್ಲಿ ಬ್ರಿಟಿಷರ ಆಡಳಿತ ಹಾವಳಿ ಮೆರೆಯುತ್ತಿದ್ದ ಕಾಲ. ಅನೇಕ ಸಂಸ್ಥಾನಗಳನ್ನ ತಮ್ಮ ಹಿಡಿತಕ್ಕೆ ತರುವುದು, ಅಸಹಕಾರ ತೋರಿದವರನ್ನು ನಾಶ ಮಾಡುವುದು ಅವರ ನಡೆಯಾಗಿತ್ತು. ಆ ಸಂದರ್ಭದಲ್ಲಿ ಕೇವಲ ಹೆಣ್ಣು ಮಗಳು ಮಾತ್ರವಲ್ಲ, ಎಳೆ ವಯಸ್ಸಿನ ವಿಧವೆ ಕೂಡ ಆಕೆ ಬ್ರಿಟಿಷರ ಬಲೆಗೆ ಬೀಳದೆ ಬಿರುಗಾಳಿಯಂತೆ ಎದ್ದು ನಿಂತಳು. ಕಿತ್ತೂರಿನ ಅರಮನೆ. ಕಿತ್ತೂರು ಚೆನ್ನಮ್ಮ ಅವರು 1778ರ ಅಕ್ಟೋಬರ್ 23ರಂದು ಭಾರತದ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ರು. ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ ಆಕೆ ಚಿಕ್ಕಂದಿನಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದಿದ್ಲು. ಅವರು ದೇಸಾಯಿ ಮನೆತನದ ರಾಜಮಲ್ಲ ಸರ್ಜಾ ಅವರನ್ನ 15ನೇ ವಯಸ್ಸಿನಲ್ಲಿ ವಿವಾಹವಾದ್ರು. ಚೆನ್ನಮ್ಮಳು ಎಳೆ ವಯಸ್ಸಿನಲ್ಲಿ ಕಿತ್ತೂರಿನ ದೊರೆ ಶಿವಲಿಂಗರುದ್ರ ಸೂರ್ಯರ ಪತ್ನಿಯಾದಳು. ಆದರೆ ಆತನ ಅಕಾಲಿಕ ನಿಧನದಿಂದ ರಾಜ್ಯದ ಹೊಣೆಗಾರಿಕೆ ಚೆನ್ನಮ್ಮಳ ಹೆಗಲಿಗೆ ಬಿತ್ತು. ರಾಜ್ಯವನ್ನು ಉಳಿಸಲೇಬೇಕಿತ್ತು. ಚೆನ್ನಮ್ಮ ಶಿವಲಿಂಗಪ್ಪನನ್ನು ದತ್ತು ಪಡೆದಳು. ಆದರೆ ಬ್ರಿಟಿಷ್ ಕಲೆಕ್ಟರ್ ತ್ಯಾಕರೆ ಇದನ್ನ ತಿರಸ್ಕರಿಸಿದನು. ಇದೇ ಬಿರುಗಾಳಿಯ ಆರಂಭ. ಕಿತ್ತೂರಿನ ಕೋಟೆಯ ಮೇಲೆ ಬ್ರಿಟಿಷರ ದಾಳಿ. 1824ರ ಅಕ್ಟೋಬರ್ 23 ತ್ಯಾಕರೆಯ ಸೈನ್ಯ ಕಿತ್ತೂರಿನ ಕೋಟೆಯ ಬಾಗಿಲು ಮುರಿದು ದಾಳಿ ನಡೆಸಿತು. ಆದರೆ ಕೋಟೆಯೊಳಗಿನಿಂದ ಧೀರ ವೀರರು ಮುಗಿಬಿದ್ದು ಹೋರಾಡಿದ್ರು. ರಾಣಿಯ ಅಂಗರಕ್ಷಕ ಅಮಟೂರು ಬಾಳಪ್ಪನ ಗುಂಡಿಗೆ ತ್ಯಾಕರೆ ತಕ್ಷಣವೇ ಬಲಿಯಾದ. ಶತ್ರು ಸೈನ್ಯದ ಪ್ರಮುಖರು ಸ್ಟೀವನ್ಸ್ನನು ಹಾಗೂ ಈಲಿಯಟ್ ಸೆರೆಯಾದರು. ವೀಕ್ಷಕರೇ, ಈ ಒಂದು ಗೆಲುವೇ ಕಿತ್ತೂರನ್ನು ಕನ್ನಡ ನಾಡಿನ ಹೆಮ್ಮೆ ಮಾಡಿದ್ದು, ಇಂದಿಗೂ ಇದನ್ನು ಕಿತ್ತೂರು ಉತ್ಸವ ಎಂದು ಆಚರಿಸಲಾಗುತ್ತಿದೆ. ದ್ರೋಹ ಮತ್ತು ಮುತ್ತಿಗೆ. ಆದರೆ ಇತಿಹಾಸದ ಪ್ರತಿಯೊಂದು ಹೋರಾಟಕ್ಕೂ ದ್ರೋಹಿಗಳ ನೆರಳು ಇರುತ್ತದೆ. ಕಿತ್ತೂರಿನಲ್ಲಿಯೂ ಅದೇ ನಡೆಯಿತು. ದೇಶದ್ರೋಹಿಗಳಾದ ಕನ್ನೂರು ವೀರಪ್ಪ, ಸರದಾರ ಮಲ್ಲಪ್ಪ ಅವರು ಚೆನ್ನಮ್ಮನ ಸೈನ್ಯಕ್ಕೆ ಬಲಿಯಾದ್ರು. ಈ ನಡುವೆ ಚೆನ್ನಮ್ಮಳಿಗೆ ಹಾಗೂ ಬ್ರಿಟಿಷರಿಗೆ ಮತ್ತೆ ಪತ್ರ ವ್ಯವಹಾರ ನಡೆಯುತ್ತದೆ. 1824 ಡಿಸೆಂಬರ್ 2ರಂದು ಸ್ಟೀವನ್ಸನು ಹಾಗೂ ಈಲಿಯಟ್ ಇವರ ಬಿಡುಗಡೆಯಾಗುತ್ತದೆ. ಆದರೆ ಮಾತಿಗೆ ತಪ್ಪಿದ ಬ್ರಿಟಿಷರು ಡಿಸೆಂಬರ್ 3ರಂದು ಅಪಾರ ಸೈನ್ಯದೊಂದಿಗೆ ಮುತ್ತಿಗೆ ಹಾಕಿ ಕೋಟೆಯನ್ನ ಒಡೆಯಲು ಪ್ರಾರಂಭಿಸುತ್ತಾರೆ.
ಇಂಥದ್ದೇ ದ್ರೋಹಿಗಳ ಕಾರಣದಿಂದ ಬ್ರಿಟಿಷರು ಮತ್ತೆ ದೊಡ್ಡ ಸೈನ್ಯದೊಂದಿಗೆ ಬಂದ್ರು. ಡಿಸೆಂಬರ್ 5ರಂದು ಚೆನ್ನಮ್ಮ, ವೀರಮ್ಮ ಹಾಗೂ ಜಾನಕಿಬಾಯಿ ಸೆರೆಯಾದ್ರು. ಬೈಲಹೊಂಗಲಕ್ಕೆ ಕೊಂಡೊಯ್ಯಲ್ಪಟ್ಟ ಚೆನ್ನಮ್ಮ ಅಲ್ಲಿ 4 ವರ್ಷಗಳವರೆಗೆ ಬಂಧನದಲ್ಲಿ ಉಳಿದು 1829 ಫೆಬ್ರವರಿ 2ರಂದು ಇಹಲೋಕ ತ್ಯಜಿಸಿದ್ರು. ಸಂಗೊಳ್ಳಿ ರಾಯಣ್ಣ ಹೋರಾಟ ಮುಂದುವರಿಕೆ. ಆದ್ರೆ ಚೆನ್ನಮ್ಮನ ಮರಣದಿಂದ ಹೋರಾಟ ನಿಂತಿಲ್ಲ. ಅವನ ನೆರಳಂತೆ ಇದ್ದ ಸಂಗೊಳ್ಳಿ ರಾಯಣ್ಣ ಹೋರಾಟವನ್ನ ಮುಂದುವರಿಸಿದ್ರು. ಇಡೀ ಕರ್ನಾಟಕವನ್ನ ಕದಡಿದ ಈ ಹೋರಾಟವು ಸ್ವಾತಂತ್ರ್ಯಕ್ಕಾಗಿ ನಡೆದ ಮೊದಲ ದಂಗೆ ಎಂದು ಇತಿಹಾಸ ಸಾರುತ್ತದೆ. ಕಾಳಗದಲ್ಲಿ ಸೆರೆ ಸಿಕ್ಕು ಆಮೇಲೆ ಬಿಡುಗಡೆಯಾದ ಸಂಗೊಳ್ಳಿ ರಾಯಣ್ಣ 1829ರಲ್ಲಿ ಹೋರಾಟ ಮುಂದುವರಿಸುತ್ತಾನೆ. ಇವನ ಹೋರಾಟಕ್ಕೆ ನೆರವು ನೀಡುತ್ತಿರುವ ಸಂಶಯದ ಮೇಲೆ ವೀರಮ್ಮನನ್ನ ಬ್ರಿಟಿಷರು ಮೊದಲು ಕುಸುಗಲ್ಲಿಗೆ, ಆ ಬಳಿಕ ಬೇರೊಂದು ಸ್ಥಳಕ್ಕೆ ಒಯ್ಯುತ್ತಾರೆ. ಇತ್ತ ರಾಯಣ್ಣನ ಹೋರಾಟ ಮುಂದುವರೆದಿರುತ್ತದೆ. ವಿಶ್ವಾಸದ್ರೋಹಿಗಳು ಇವನ ಸಂಗಡಿಗರಂತೆ ನಟಿಸುತ್ತಾ 1830 ಫೆಬ್ರವರಿಯಲ್ಲಿ ಇವನನ್ನ ಬ್ರಿಟಿಷರಿಗೆ ಹಿಡಿದುಕೊಡುತ್ತಾರೆ. ಕಂಪನಿ ಸರ್ಕಾರ ಈ ಕಾರ್ಯಕ್ಕಾಗಿ ಲಿಂಗನಗೌಡ ಮತ್ತು ವೆಂಕನಗೌಡರಿಗೆ 300 ರೂಪಾಯಿ ಬಹುಮಾನ ಕೊಡುತ್ತದೆ. ಚೆನ್ನಮ್ಮಳ ಹೋರಾಟ ಕೇವಲ ಕಿತ್ತೂರಿಗಲ್ಲ, ಅದು ಇಡೀ ಭಾರತದ ಹೆಮ್ಮೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಸರಾಗಿದ್ದರೂ ಯಾಕೆಗೂ ಮುಂಚೆ ಕತ್ತಿ ಹಿಡಿದು ಬ್ರಿಟಿಷರ ವಿರುದ್ಧ ರಣಚಂಡಿಯಾಗಿದ್ದವರು ನಮ್ಮ ಚೆನ್ನಮ್ಮ. ಅವಳು ಹೆಣ್ಣೆಂಬ ಕಾರಣಕ್ಕೆ ಕಣ್ಣೀರು ಹಾಕ್ಲಿಲ್ಲ. ಅವಳು ರಾಣಿಯಾಗಿದ್ದ ಕಾರಣಕ್ಕೆ ಆಭರಣ ತೊಟ್ಟಿಲ್ಲ. ಅವಳು ಕನ್ನಡದ ತಾಯಿ ಮಗಳು ಆಗಿದ್ದ ಕಾರಣಕ್ಕೆ ಕತ್ತಿ ಹಿಡಿದು ರಕ್ತ ಸುರಿಸಿದ್ಲು. ವೀಕ್ಷಕರೇ, ಕಿತ್ತೂರಿನ ಕೋಟೆಯ ಗೋಡೆಗಳು ಇಂದಿಗೂ ಚೆನ್ನಮ್ಮನ ಘೋಷಣೆಗಳನ್ನ ಮೊಳಗಿಸುತ್ತಿವೆ. ನನ್ನ ನಾಡು ಬದುಕಬೇಕು, ಇಂದು ನಮ್ಮ ಕೈಯಲ್ಲಿ ಸ್ವಾತಂತ್ರ್ಯವಿದ್ದರೆ ಅದು ಚೆನ್ನಮ್ಮನಂತಹ ಧೀರ ನಾರಿಯರ ಬಲಿದಾನದ ಫಲ. ಆಕೆಯ ಶೌರ್ಯಕ್ಕೆ, ಆಕೆಯ ಧೈರ್ಯಕ್ಕೆ, ಆಕೆಯ ಅಪ್ರತಿಮ ತ್ಯಾಗಕ್ಕೆ ಮತ್ತೊಂದು ಜಯಕಾರ ಹಾಕೋಣ. ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಜಯವಾಗ್ಲಿ. ಮತ್ತೊಬ್ಬ ಧೀರ ವನಿತೆಯ ಕಥೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.